ಚಿಕ್ಕೋಡಿಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಪೂರ್ವಭಾವಿ ಸಭೆಯಲ್ಲಿ ಶಾಸಕ ಲಕ್ಷ್ಮಣ ಸವದಿ ಭಾಷಣವನ್ನ ಮಾಡಿದ್ದಾರೆ. ಅಥಣಿಯ ಶಿವಣಗಿ ಕಾರ್ಯಾಲಯದಲ್ಲಿ ಸಭೆ ಆಯೋಜನೆ ಮಾಡಿದ್ದು, 2 ದಿನಗಳ ಹಿಂದೆ ಸಚಿವರು ಪೂರ್ವಭಾವಿ ಸಭೆ ಅಥಣಿಯಿಂದಲೇ ಮಾಡೋಣ ಎಂದಿದ್ರು. ಶಿವಯೋಗಿ ನಾಡು ಅಥಣಿಯಿಂದಲೇ ಪ್ರಚಾರ ಆರಂಭಿಸೋಣ ಎಂದು ಹೇಳಿದ್ರು. ಯಾವುದೇ ಪಕ್ಷದ ಮೊದಲ ಸಭೆ ಅಥಣಿಯಿಂದ ಆರಂಭಿಸಿದ್ರೆ ಅವರಿಗೆ ಚುನಾವಣೆಯಲ್ಲಿ ಗೆಲುವು ಸಿಗುತ್ತೆ ಎನ್ನುವ ನಂಬಿಕೆ ಇದೆ. ಈಶಾನ್ಯ ದಿಕ್ಕಿನಿಂದ ಚುನಾವಣೆ ಪ್ರಚಾರ ಆರಂಭಿಸಿದ್ದೇವೆ. ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರು ಚುನಾವಣೆಯ ತಂತ್ರ ಪ್ರತಿತಂತ್ರಗಳನ್ನು ರೂಪಿಸಬೇಕು. ಪ್ರತಿಯೊಬ್ಬ ಕಾಂಗ್ರೆಸ್ ಕಾರ್ಯಕರ್ತರು ಅಭ್ಯರ್ಥಿಯ ಗೆಲುವಿಗಾಗಿ ಶ್ರಮಿಸಬೇಕು. ಪ್ರತಿಯೊಬ್ಬರು ಬೂತ್ ಮಟ್ಟದಲ್ಲಿ ಕಾಂಗ್ರೆಸ್ ಕೆಲಸಗಳನ್ನ ಜನರಿಗೆ ತಲುಪಿಸಬೇಕು ಎಂದು ಹೇಳಿದರು. ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪರವಾಗಿ ಹೀಗೆ ಕೆಲಸ ಮಾಡಬೇಕು ಕಾರ್ಯಕರ್ತರಿಗೆ ಲಕ್ಷ್ಮಣ ಸವದಿ ವಿವರಿಸಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದ ಮೇಲೆ 5 ಗ್ಯಾರಂಟಿಗಳನ್ನು ಜಾರಿಗೆ ತಂದಿದ್ದಾರೆ. ಪಂಚ ಗ್ಯಾರಂಟಿಗಳಿಗೆ 55,000 ಕೋಟಿ ರೂಪಾಯಿಗಳನ್ನ ಮೀಸಲಾಡಲಾಗಿದೆ. ಅಥಣಿ ಪೂರ್ವ ಭಾಗದ ಜನರು ಬರಗಾಲದಿಂದ ಬಳಲುತ್ತಿದ್ರು. ಹೀಗಾಗಿ ಸಿಎಂ ಸಿದ್ದರಾಮಯ್ಯ ನೀರಾವರಿ ಯೋಜನೆಗೆ ಚಾಲನೆ ನೀಡಿ ನೀರಿನ ಬರ ನೀಗಿಸಿದ್ದಾರೆ. ಅಥಣಿ ಕ್ಷೇತ್ರಕ್ಕೆ ಕಾಂಗ್ರೆಸ್ ಸರ್ಕಾರ ಅನೇಕ ಯೋಜನೆಗಳನ್ನ ನೀಡಿದೆ. ಹಲವಾರು ಯೋಜನೆಗಳಿಗೆ ಕೋಟ್ಯಾಂತರ ರೂಪಾಯಿಗಳನ್ನ ಅನುದಾನ ನೀಡಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಸಭೆಯಲ್ಲಿ ಬಿಜೆಪಿ ವಿರುದ್ಧ ವಾಗ್ದಾಳಿಯನ್ನು ಸಹ ನಡೆಸಿದ್ದಾರೆ. ಯಡಿಯೂರಪ್ಪ ಸಿಎಂ ಆಗಿದ್ದಾಗ ಅನುದಾನ ಕೇಳಿದ್ರೆ ನನಗೆ ವಿಷ ಕುಡಿಯಲು ಹಣವಿಲ್ಲ, ನಿನಗೆ ಎಲ್ಲಿಂದ ಅನುದಾನ ಕೊಡಲಿ ಎಂದಿದ್ರು. ಬಿಜೆಪಿಯವರಿಗೆ 10 ವರ್ಷಗಳ ಕಾಲ ಅಧಿಕಾರದಲ್ಲಿದ್ರು. ಗುಜರಾತ್ ಮಾದರಿಯಲ್ಲಿ ಕರ್ನಾಟಕ ಅಭಿವೃದ್ಧಿ ಪಡಿಸ್ತೀವಿ ಅಂದ್ರು. ಬಿಜೆಪಿಯವರು ಸಾಮಾಜಿಕ ಜಾಲತಾಣಗಳಲ್ಲಿ ಸುಳ್ಳು ಸುದ್ದಿಗಳನ್ನ ಹರಡಿಸುತ್ತಾರೆ, ಅಚೇ ದಿನ ಬರುತ್ತದೆ ಎಂದರು. ಯಡಿಯೂರಪ್ಪ ಹಾಗೂ ಈಶ್ವರಪ್ಪ ಕರ್ನಾಟಕದಲ್ಲಿ ಬಿಜೆಪಿ ಬಲಪಡಿಸಿದ್ರು. ಆದರೆ ಈಶ್ವರಪ್ಪನ ಮಗನಿಗೆ ಟಿಕೆಟ್ ನೀಡಲಿಲ್ಲ. ಶೆಟ್ಟರ್ಗೆ ಮೊದಲು ಬಾಲ ಕಟ್ ಮಾಡಿದ್ರು, ಈಗೀಗ ಬಾಲ ಮತ್ತೆ ಚಿಗುರುತ್ತಿದೆ ಎಂದು ಶೆಟ್ಟರ್ಗೆ ಲಕ್ಷ್ಮಣ ಸವದಿ ಕುಟುಕಿದ್ದಾರೆ.
ಮಾನ್ಯ ಲೋಕೋಪಯೋಗಿ ಸಚಿವರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರು ಫೋನ್ ಮುಖಾಂತರ ಒಂದು ಪೂರ್ವಭಾವಿ ಸಭೆಯನ್ನ ಅಥಣಿಯಿಂದಲೇ ಪ್ರಾರಂಭ ಮಾಡೋಣ. ಯಾಕಂತಂದ್ರೆ ಅಥಣಿ ಅಂತಂದ್ರೆ ಅದೊಂದು ಶಿವಯೋಗಿಗಳ ಪುಣ್ಯ ಸ್ಥಳ. ಆ ಪುಣ್ಯ ಸ್ಥಳದಿಂದಲೇ ಈ ಒಂದು ಕಾರ್ಯಕರ್ತರ ಸಭೆಯನ್ನ ಆರಂಭಿಸೋಣ ಅಂತ ತಿಳ್ಕೊಂಡು ಇದು ಮೊದಲನೇ ಸಭೆಯನ್ನ ಚುನಾವಣೆಯ ಅಭ್ಯರ್ಥಿ ಘೋಷಣೆ ಆದ್ಮೇಲೆ ಮೊದಲನೇ ಸಭೆಯನ್ನು ನಾವು ಎಲ್ಲಿ ಮಾಡ್ತೀವಪ್ಪ ಅಂತಂದ್ರೆ ಅದು ಈ ಮತಕ್ಷೇತ್ರದ ಈಶಾನ್ಯ ದಿಕ್ಕಿನಲ್ಲಿರ್ತಕ್ಕಂಥ ಅಥಣಿಯಿಂದ ಅದು ಪುಣ್ಯಭೂಮಿ. ಬಹುತೇಕ ಅನೇಕ ಪಕ್ಷಗಳು ನಾವು ಬಹಳ ದಿವಸದಿಂದ ಒಂದು 30, 35 ವರ್ಷದಿಂದ ನೋಡಿದ್ದೀವಿ. ಯಾವುದೇ ಪಕ್ಷದ ಪ್ರಥಮ ಸಭೆ ಅಥಣಿಯಲ್ಲಿ ಯಾವಾಗ ಆಗುತ್ತೋ ಅವಾಗ ನಮಗೆ ಶುಭ ಸಂಕೇತ ಆಗಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಒಂದು ಮೊದಲನೇದು ಇದು ಪುಣ್ಯ ಭೂಮಿ, ಎರಡನೇದು ದಿಕ್ಕಿನಲ್ಲಿ ಈಶಾನ್ಯ ದಿಕ್ಕಿದೆ. ಯಾಕಂದ್ರೆ ಈಶಾನ್ಯ ದಿಕ್ಕಿಗೆ ನೀರಿದ್ರೆ ಆ ವಾಸ್ತು ಸರಿಯಾಗಿರ್ತದೆ ಅಂತ ಹೇಳ್ತಾರೆ. ರಾಜಕಾರಣಕ್ಕೆ ಈಶಾನ್ಯ ದಿಕ್ಕಿನಿಂದ ನಾವು ಪ್ರಾರಂಭ ಮಾಡಿದ್ರೆ ರಾಜಕಾರಣದಲ್ಲಿ ಯಶಸ್ವಿ ಆಗಲಿಕ್ಕೆ ಅದು ಸಾಧ್ಯ ಇದೆ. ಇವತ್ತು ಉಳಿದ ರಾಜಕಾರಣ ಯಾರು ಮಾತಾಡ್ಲಿಕ್ಕೆ ಹೋಗೋದಿಲ್ಲ ನಾನು. ಇದು ಮೊದಲನೇದು ಕಾರ್ಯಕರ್ತರ ಸಭೆ. ನಾಳೆ ಚುನಾವಣೆಯನ್ನ ನಿರ್ವಹಿಸ್ತಕ್ಕಂಥ ಈ ಚುನಾವಣೆಯಲ್ಲಿ ಪ್ರಥಮ ಪ್ರಾಮುಖ್ಯತೆಯನ್ನ ಹೊಂದಿರತಕ್ಕಂಥ ಆಯ್ದ ಹಿರಿಯರನ್ನ ಮತ್ತು ಕಾರ್ಯಕರ್ತರನ್ನ ಇವತ್ತು ನಾವು ಆಹ್ವಾನಿಸಿದ್ವಿ. ಇದು ನಿಮ್ಮ ಜವಾಬ್ದಾರಿ ಇದೆ. ನಾಳೆ ನಡೀತಕ್ಕಂಥ ಚುನಾವಣೆಯಲ್ಲಿ 260 ಬೂತ್ಗಳಲ್ಲಿ ಪ್ರತಿಯೊಂದು ಬೂತದಲ್ಲಿ 51%ಕ್ಕಿಂತ ಹೆಚ್ಚು ಮತಗಳನ್ನ ತರುವಂತ ಜವಾಬ್ದಾರಿಯನ್ನ ಇವತ್ತು ನೀವು ತಗೋಬೇಕು. ಆ ಜವಾಬ್ದಾರಿಯನ್ನ ವಹಿಸಲಿಕ್ಕೆ ಇವತ್ತು ಸಭೆಯನ್ನು ಕರೆದಿದ್ದೀವಿ. ರಾಜಕಾರಣದಲ್ಲಿ 51% 100ಕ್ಕೆ ಸಮಾನ, 49% ಅದು ಶೂನ್ಯಕ್ಕೆ ಸಮಾನ. ಅದನ್ನೊಂದು ನಾವು ಲಕ್ಷ್ಯ ಇಟ್ಕೊಂಡು ಕಾರ್ಯಕರ್ತರಾಗಿರ್ತಕ್ಕಂಥವ್ರು, ಮುಖಂಡರಾಗಿರ್ತಕ್ಕಂಥವ್ರು ಪ್ರತಿಯೊಂದು ಬೂತದಲ್ಲಿ 51%ಕ್ಕಿಂತಲೂ ಹೆಚ್ಚು ಮತಗಳನ್ನ ಬರಲಿಕ್ಕೆ ನೀವೇನ್ ಮಾಡಬೇಕು ಅಂತಕ್ಕಂಥ ಚಿಂತನೆ ಇವತ್ತಿನಿಂದ ಪ್ರಾರಂಭ ಆಗಬೇಕು. ಹೊಸದಾಗಿ ನಮ್ಮ ಅಮೋಘ ಕೊಬ್ಬರಿ ಅವರು ಇವತ್ತು ಪೂರ್ವ ಭಾಗದ ಅಧ್ಯಕ್ಷರನ್ನು ಮಾಡಿದ್ರು. ಬ್ಲಾಕ್ದ ಅಧ್ಯಕ್ಷರು ಸಿದ್ಧಾರ್ಥ ಸಿಂಗೆ ಅವರು. ನಿಮ್ಮ ಪದಾಧಿಕಾರಿಗಳನ್ನ ಒಟ್ಟಿಗೆ ಒಂದು ಸಭೆಯನ್ನು ನೀವು ಕರೆದು 260 ಬೂತ್ಗಳಲ್ಲಿ ಮೊದಲು ಬೂತ್ ಕಮಿಟಿಗಳನ್ನು ಮಾಡಬೇಕು. ಯಾಕಂತಂದ್ರೆ ನಾವು ಸ್ವಲ್ಪ ಹೊಸದ ಟೈಪ್ ಇದೆ ಇಲೆಕ್ಷನ್ಗಳನ್ನು ಮಾಡೋಣ. ಬಿಜೆಪಿ ಅವ್ರು ಏನು ಮಾಡ್ತಿರ್ತಾರೆ ಅದಕ್ಕೆ ನಾವು ಸರಿಯಾದ ಟಕ್ಕರ್ ಕೊಡಬೇಕಾದ್ರೆ ಆ ಟಕ್ಕರಕ್ಕೆ ಅನುಗುಣವಾಗಿ ನಾವು ಚುನಾವಣೆ ತಂತ್ರಗಳನ್ನು ಮಾಡಬೇಕಾಗುತ್ತೆ. ಮೊದಲು ನೀವು ಇಬ್ಬರು ಸೇರಿಕೊಂಡು ಪದಾಧಿಕಾರಿಗಳ ಸಭೆ ಕರೆದು 260 ಬೂತದಲ್ಲಿ ಒಂದು ಬೂತಿಗೆ 10 ಜನರನ್ನ ನೀವು ನೇಮಿಸಬೇಕು. ಒಂದು ಬೂತಿಗೆ 10 ಜನರನ್ನ ಬೂತ್ ಕಮಿಟಿಗಳನ್ನ ರಚನೆ ಮಾಡಿ ಅದರ ಜೊತೆಗೆ ನೀವು 10 ಜನರಿಗೆ ನೀವು ಒಂದು ಪೇಜ್ ಪ್ರಮುಖ ಅಂತ ನೇಮಕ ಮಾಡಬೇಕು. ಒಂದು ಬೂತದಲ್ಲಿ 10 ಪೇಜ್ ನಮಗ ವೋಟರ್ ಲಿಸ್ಟ್ ಬಂದ್ರೆ ಅದು 10 ಜನ 10 ಪೇಜ್ ಬರ್ತದೋ 11 ಪೇಜ್ ಬರ್ತದೆ, ಕೆಲವೊಂದು ಕಡೆ 9 ಪೇಜ್ ಬರ್ತದೆ, ಕೆಲವೊಂದು ಕಡೆ 8 ಪೇಜ್ ಬರ್ತದೆ. ಅಂದ್ರೆ ಒಂದು ಪೇಜ್ದಲ್ಲಿ ಸುಮಾರು 26ರಿಂದ 27 ಜನ ಮತದಾರರಿರ್ತಾರೆ. ನೀವೇನ್ ಮಾಡ್ಬೇಕಂತಂದ್ರೆ ಪನ್ನಾ ಪ್ರಮುಖ ಅಂತ ಏನ್ ಅಂತೀವಿ ನಾವು, ಪೇಜ್ ಪ್ರಮುಖರು ಏನಂತೀವಿ, ಆ 10 ಜನಗಳಿಗೆ ಜವಾಬ್ದಾರಿ ಕೊಡ್ಬೇಕು. ಒಬ್ಬೊಬ್ಬರಿಗೆ ಒಂದೊಂದು ಪೇಜ್ ಕೊಡ್ಬೇಕು. ಒಬ್ಬೊಬ್ಬರಿಗೆ ಒಂದೊಂದು ಪೇಜ್ ಕೊಟ್ಟಾಗ ಆ 26 ಜನರಲ್ಲಿ 26 ಜನ ಏನು ಮತದಾರ ಇರ್ತಾರೋ ಅದ್ರಾಗ ನೀವು ಒಂದು ಸಲ ನೀವು ಪೇಜ್ ಪ್ರಮುಖ ಅಂತ ಹೇಳಿ ನಿಮಗೆ ಒಂದು ಪೇಜ್ ನಿಮಗೆ ಕೊಟ್ರೆ ಅದನ್ನ ಏನ್ ಮಾಡ್ಬೇಕಂದ್ರೆ 26 ಜನರೊಳಗೆ ಅದ್ರಾಗ ಎ ಮತ್ತು ಬಿ, ಸಿ 3 ಕ್ಯಾಟಗರಿ ಮಾಡ್ಕೋಬೇಕು. ಎ ಅಂದ್ರೆ ಅದು 100% ಕಾಂಗ್ರೆಸ್ ವೋಟ್ ಆಗ್ತಕ್ಕಂಥವ್ರು ಎ ಕ್ಯಾಟಗರಿ. ಸಿ ಕ್ಯಾಟಗರಿ ಅಂದ್ರೆ ನಾವು ಏನೇ ಪ್ರಯತ್ನ ಮಾಡಿದ್ರು ಸಹಿತ ಅವು ಕಾಂಗ್ರೆಸ್ ಬರಲಾರಂತ ಮತದಾರ. ಇನ್ನು ಬಿ ಅಂತಕ್ಕಂಥದ್ದು ಏನಿರ್ತದೆ, ನಮ್ಮ ಪ್ರಯತ್ನ ಮಾಡಿದ್ರೆ ಅದು ಬಿನೂ ಅಂತದ್ದು ಏನು ಆಗ್ಬೋದು, ನಾವು ಪ್ರಯತ್ನ ಮಾಡದೇ ಇದ್ರೆ ಅದು ಸಿ ಕಡೆ ಹೋಗ್ಬೋದು ಅಂತಕ್ಕಂಥದ್ದನ್ನ ನಾವು ಆ ಪೇಜ್ ಪ್ರಮುಖರಾಗಿರ್ತಕ್ಕಂಥವ್ರು ಆ ಒಂದು ಮತದಾರ ಪಟ್ಟಿಯನ್ನು ನೋಡಿಕೊಂಡು ಎ ಮತ್ತು ಬಿ ಮತ್ತು ಸಿ ಮಾಡಿದಾಗ ನೀವು ಪ್ರಮುಖವಾಗಿ ಮಾಡ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ಬಿ ಇದ್ದದ್ದನ್ನ ಪರಿವರ್ತನೆ ಮಾಡಿಕೊಂಡು ಅದನ್ನು ಎ ತರಬೇಕು. ಈ ತರದಿಂದ ನಾವು ಚುನಾವಣೆ ಮಾಡಿದ್ರೆ ಬಹುತೇಕ ಚುನಾವಣೆಯಲ್ಲಿ ನಾವು ಅತಿ ಹೆಚ್ಚು ಮತಗಳನ್ನು ಪಡ್ಕೊಳ್ಳಿಕ್ಕೆ ಅದು ಸಾಧ್ಯ ಆಗ್ತದೆ. ಮತ್ತು ಇವತ್ತು ನಮ್ಮ ಪಕ್ಷದ ವರಿಷ್ಠರಲ್ಲಿ ಒಂದು ಅಪೇಕ್ಷೆ ಇದೆ, ಇಡೀ 8 ಮತಕ್ಷೇತ್ರದಲ್ಲಿ, ಅಥಣಿ ಮತಕ್ಷೇತ್ರದಲ್ಲಿ ಹೆಚ್ಚು ಮತಗಳನ್ನ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಕೊಟ್ಟಿರ್ತಕ್ಕಂಥ ಕ್ಷೇತ್ರ ಯಾವುದು ಅಂದ್ರೆ ಅದು ಅಥಣಿ ಕ್ಷೇತ್ರ ಅಂತ ಹೇಳಿ ಆಗಬೇಕು ಅಂತಕ್ಕಂಥ ಒಂದು ಅಪೇಕ್ಷೆ ಅವ್ರದ್ದಿದೆ. ಆ ಅಪೇಕ್ಷೆಗೆ ಅನುಗುಣವಾಗಿ ನಾವು ಇವತ್ತು ಹಿಡ್ಕೊಂಡು ಈ ಬೂತ್ ಕಮಿಟಿಗಳನ್ನ ರಚನೆ ಮಾಡಿ ಬೂತ್ ಕಮಿಟಿಯಲ್ಲಿರ್ತಕ್ಕಂಥ 10 ಜನನೋ ಅಥವಾ 12 ಜನರ ಕಮಿಟಿ ಮಾಡಿಕೊಂಡು ಅವರಿಗಿನ್ನ ಈಗಾಗಲೇ ನಮಗೆ ಮತ್ತೆ ಈಗ ಹೋಟೆಲ್ ಲಿಸ್ಟ್ ಸಿಗ್ತದೆ. ಹೋಟೆಲ್ ಲಿಸ್ಟ್ ತಗೊಂಡು ಆ ಕಮಿಟಿಗಳನ್ನು ರಚನೆ ಮಾಡಿ ಆ ಹೋಟೆಲ್ ಲಿಸ್ಟನ್ನು ಅದು 10 ಜನರದಾಗ್ಬೋದು, 12 ಜನರದಾಗ್ಬೋದು, ಅಲ್ಲಿ ಬೂತ್ನಲ್ಲಿ ಎಷ್ಟು ಮತಗಳು ಬರ್ತವೆ ಅಷ್ಟು ಜನರದ ಒಂದು ಬೂತ್ ಕಮಿಟಿ ಮಾಡಿಕೊಂಡು ಒಬ್ಬೊಬ್ಬರಿಗೆ ಒಂದೊಂದು ಪೇಜನ್ನು ಕೊಟ್ಟು ಆ ಪೇಜದಲ್ಲಿ ಅವರಿಗೆ ಜವಾಬ್ದಾರಿ ಕೊಡಬೇಕು. 26ರಲ್ಲಿ ಕನಿಷ್ಠ ಪಕ್ಷ ನೀನು 15ರಿಂದ 16 ಮತಗಳನ್ನು ನೀನು ತಂದು ಹಾಕಿಸುವಂಥ ಜವಾಬ್ದಾರಿಯನ್ನು ಮಾಡಬೇಕು ಅಂತ ಹೇಳಿ ಆ ಕಮಿಟಿಯಲ್ಲಿರ್ತಕ್ಕಂಥ ಸದಸ್ಯರಿಗೆ ಒಂದು ಜವಾಬ್ದಾರಿ ಕೊಡಬೇಕು. ಏನಾಗ್ತದೆ ಚಿಂಗ್ಲ.